ಅಕ್ರಮ ಮರಳುಗಾರಿಕೆಯಿಂದ ಕಲ್ಲಪ್ಪ ಕ್ಯಾಂಪ್ ಎಡದಂಡೆ ನಾಲಿಗೆ ಸಂಕಷ್ಟ. ವಿಠಲಪುರ ಯಮುನಪ್ಪ ಹಾಗೂ ರೈತರು ಗಂಭೀರ ಆರೋಪ. ಗಂಗಾವತಿಯ ಸಿದ್ದಿಕೆರೆ ಸಮೀಪದ ಕಲ್ಲಪ್ಪ ಕ್ಯಾಂಪ್ ಎಡದಂಡೆ ಕಾಲುವೆಯ ರಸ್ತೆಯಲ್ಲಿ ದಿನದಿಂದ ದಿನಕ್ಕೆ ಭಾರಿ ಪ್ರಮಾಣದ ಟಿಪ್ಪರ್ಗಳ ಮೂಲಕ ಅಕ್ರಮಗಳು ಸಾಗಾಣಿಕೆ ಹೆಚ್ಚುತ್ತದೆ. ಇದರಿಂದ ಕಾಲುವೆ ಬಿರುಕು ಬೀಳುವ ಎಲ್ಲ ಸಾಧ್ಯತೆಗಳು ಇದ್ದು, ಇದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಭೂಸೇನಾ ನಿಗಮದ ಅಧಿಕಾರಿಗಳು ಕಡಿವಾಣ ಹಾಕಬೇಕೆಂದು ರೈತ ಮುಖಂಡ ವಿಠಲಾಪುರ ಯಮುನಪ್ಪ ಕೃಷ್ಣಪ್ಪ, ನಗರಸಭಾ ಸದಸ್ಯ ಶರಬೂಜಿರಾವ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಶರಣೇಗೌಡ ರಾಮಕೃಷ್ಣ, ವೆಂಕಣ್ಣ ಆಂಜನೇಯ, ಸಿಎಸ್ ಪ್ರಸಾದ್ ಇತರೆ ಮುಖಂಡರು ಗಂಭೀರ ಆರೋಪ ಮಾಡಿದರು.
ಟಿಪ್ಪರ್ ಹೊಡಿತಾರೆ ಟಿಪ್ಪರ್ ಹೊಡಿತಾರೆ ಅಂದ್ರಲ್ಲ, ಅದು ನಲ್ವತ್ತೈವತ್ತು ಟನ್ನು ಗಾಡಿ ಹೋಗೋದ್ರಿಂದ ಅಲ್ಲಿ ಇವರು ನಮ್ಮ ಬಿ ಕೃಷ್ಣಪ್ಪಣ್ಣವರು ಅಂತಲ್ಲಿ ಗುಡ್ಡದ ನೀರು ಹೋಗಕ್ಕೆ ಒಂದು ಬ್ರಿಡ್ಜ್ ಮಾಡ್ಯಾರ. ಆ ಬ್ರಿಡ್ಜ್ ನಡುಕ್ತೈತಿ.
ಆ ಬ್ರಿಡ್ಜ್ ಕ್ರಾಕ್ ಆಗಿದೆ ಆಲ್ರೆಡಿ.
ಅಂಥ ಬ್ರಿಡ್ಜ್ಗಳು ಇಲ್ಲಿಂದ ದಾಸರ ಬ್ರಿಡ್ಜ್ವರೆಗೂ ಮೂರದವ. ಆ ಮೂರು ಬ್ರಿಡ್ಜ್ಗಳು ಅಲುಗಾಡ್ತಾವ. ಆ ನೀರು ಕ್ರಾಕ್ ಬಂದು ನೀರು ಸೋರಕತ್ತ ಒಂದನೇದು.
ಬಸಿ ಹೊಡ್ಯಾಕತ್ತಿದಾವ ಆಲ್ರೆಡಿ.
ಎರಡನೇದು ಏನಂದ್ರೆ ನಮ್ಮ ರಸ್ತೆಗಳೆಲ್ಲ ಹದಗೆಟ್ಟು ಹೋಗ್ಬಿಟ್ಟಾವು. ನಾಳೆ ಲಾರಿ ಬಂದು ನೆಲ್ಲೇರ್ಕೊಂಡು ಹೋಗ್ಬೇಕು ರೈತರು ಅಂತಂದರೆ ಯಾರ ಲಾರಿಯವರು ಬರಂಗಿಲ್ಲ, ಏ ದಾರಿ ಸರಿ ಇಲ್ಲರಿ ಬರಂಗಿಲ್ಲ ಅಂತ. ಅವಾಗ ನಾವು ಅಲ್ಲಿಂದ ಇಲ್ಲಿಗೆ ಏರ್ಬೇಕಂದ್ರೆ ಸಫರ್ ಆಗಿ ಹೋಗ್ತೀವಿ. ಅಲ್ಲಿ ಗದ್ದೆಗಿಂದ ತಗೊಂಡೋಗಿ ಗಡಿಗೆ ಹಾಕೋಕ್ಕೆ ಕಷ್ಟ. ಅಂಥದ್ದು ಗಂಗಾ.
ಇದು ಉದ್ಯೋಗ ಮಾಡೋರಿಗೆ ನಾವು ಅಡ್ಡಿ ಇಲ್ಲ, ನಾವು ಅವ್ರವ್ರ ತಿಪ್ಪಲ ಅದು. ಈಗ ನಮ್ಮ ಅಭಿಪ್ರಾಯ ಏನಂದರೆ ರಸ್ತೆ ಉಳಿಬೇಕು, ಕಾಲುವೆ ಉಳಿಬೇಕು ಮತ್ತು ರೈತರು ಉಳಿಬೇಕು. ರೈತರು ಉಳಿದ್ರೆ, ಕಾಲುವೆ ಉಳಿದ್ರೆ ನಾವು ರೈತರು ಉಳಿತೀವಿ. ಈಗ ಏನಂದ್ರೆ ಯಾರು ತರ್ತಾರೆ ಯಾರು ಬಿಡ್ತಾರೆ ಅನ್ನೋದಕ್ಕಿಂತಲೂ ನಮಗೆ ಟ್ರ್ಯಾಕ್ಟ್ರ್ ಬಂದ್ರೆ ನಾವು ಅಲ್ಲಿ ಸಣ್ಣ ಒಂದು ದಾರಿ ಐತಿ ನಮ್ಮದು, ಅಲ್ಲಿ ಅವರು ಕಿ ಮಿನಿಮಮ್ ಅಂದ್ರೆ ಅಲ್ಲಿ ಟ್ರ್ಯಾಕ್ಟರು ಐವತ್ತು ಅರವತ್ತು ಕಿಲೋಮೀಟ್ರ್ ಸ್ಪೀಡ್ ಇರ್ತಾವೆ. ಆ ಸ್ಪೀಡ್ ಇರೋದ್ರಿಂದ ನಾವು ರೈತರೇನಾದರೂ ಸೈಕಲ್ ಮೋಟ್ರ್ ತಗೊಂಡು ಹೋಗೋಕ್ಕೆ ದಾರಿನೇ ಇಲ್ಲ. ಅನಾಹುತ ಆಗುವುದರೊಳಗಾಗಿ ಎಚ್ಚೆತ್ಕೊಳ್ರಿ. ಇವತ್ತು ಬರ್ರಿ, ಈಗ ಒಂದು ಆರು ತಿಂಗಳಿಗೆ ಮುಂದೆ ಒಂದು ರಸ್ತೆ ಮಾಡೈತಿ, ಇವತ್ತು ಹದಗೆಟ್ಟು ಹೋಗೈತಿ. ಇವತ್ತೇನು ಈಗ ನಾವು ಹೇಳಂಥ ಕೆನಾಲು ಒಂದು ಸಣ್ಣ ಪೂಲ್ ಐತಿ, ಯಾವುದೋ ಈ
ಗುಡ್ಡದ ನೀರು ಬರೋದು.
ಗುಡ್ಡದ ನೀರು ಬರೋದು, ಅದು ಒಂದೇ ಪಿಲ್ಲರ್ ಐತಿ. ಅದೇನಾದರೂ ಡ್ಯಾಮೇಜ್ ಆಯ್ತಂದ್ರೆ ಸುಮಾರು ಈ ಆರು ಲಕ್ಷ ಎಂಟು ಲಕ್ಷ ಏನು ರೈತರು ಇಲ್ಲಿ ರೈತರ ಮಟ್ಟವು ಒಡೆದು ಹೋತಂದ್ರೆ ನಮ್ಮ ಗಂಗಾವತಿನೇ ಉಳಿಯಂಗಿಲ್ಲ.
ರಾಯಚೂರಲ್ಲಿ.
ಇವತ್ತು ನೀವೆಲ್ಲರೂ ನಾವು ಈಗಾಗಲೇ ಪೊಲೀಸ್ ಸ್ಟೇಷನ್ಗೂ ಮೌಖಿಕವಾಗಿ ಹೇಳೈತಿ, ಆಮೇಲೆ ಪಿ ಡಬ್ಲ್ಯೂ ಡಿ ಅವರಿಗೆ ಹೇಳಿವಿ, ಕೆನಾಲ್ ಅವರಿಗೆ ಹೇಳಿವಿ. ಯಾರು ಹೇಳಿದ್ರು ಕೂಡ ಯಾರೂ ಅದಕ್ಕೆ ಕಿಮ್ಮತ್ತು ಕೊಟ್ಟಿಲ್ಲ. ಕಿಮ್ಮತ್ತು ಕೊಟ್ಟಿರ್ಲಾರ್ದಕ್ಕೆ ಇವತ್ತು ನಾವು ಎಲ್ಲರಿಗೂ ಬಂದಿರೋದು ರೈತರು ಉಳಿಬೇಕು, ಕೆನಾಲ್ ಉಳಿಬೇಕು, ರೋಡ್ ಇಳಬೇಕು ಮತ್ತು ಜನರ ಜೀವ ಉಳಿಬೇಕು.
ಪಿಲ್ಲರ್
ಜನರ ಜೀವ ಉಳಿಯುವಂಥ ಪರಿಸ್ಥಿತಿ ಐತೆ ಅಲ್ಲಿ.
ಪಿಲ್ಲರ್ ಬುಡಕಲ್ದ ಕ್ರ್ಯಾಕ್ ಬಂದೈತಿ.
ಅದೇನಾರಾದ್ರೂ ಹೊಡಿತಂದ್ರೆ ಗಂಗಾವತಿ ಉಳಿಯಂಗಿಲ್ಲ ಅಷ್ಟೇ. ಇವತ್ತು ನಿಮಗೆ ವಿಡಿಯೋ ನಾವು ತಂದೀವಿ, ತೋರ್ತೀವಿ, ಆದಷ್ಟು ಕೈ ಮುಗ್ತಿ ಅಂತೀವಿ ನಿಮಗೆ. ನೀವು ಬಂದು ಸ್ವತಃ ನೀವು ನೋಡ್ಬೋದು ಆ ಸೀನ್.
ಆ್ಯಕ್ಚುಲಿ ಏನಪ್ಪ ಅಂತಂದರೆ ನಮ್ಮ ಪಟ್ಟ ಲ್ಯಾಂಡ್ ತೊಂಬತ್ತ ತೊಂಬತ್ತಾರು ತೊಂಬತ್ತೇಳು ಸರ್ವೆ ನಂಬರ್.
ಸ್ವಲ್ಪ ಜೋರಾಗಿ ಮಾತಾಡ್ರಿ ಕೃಷ್ಣಪ್ಪ.
ಅದರಲ್ಲಿ ಮೇನ್ ಕೆನಾಲೂ ಹೋಗಿದೆ, ಡಿಸ್ಟ್ರಿಬ್ಯೂಟ್ರೂ ಹೋಗಿದೆ, ಹದಿಮೂರನೇ ಡಿಸ್ಟ್ರಿಬ್ಯೂಟ್ರ್. ಯಾಕಪ್ಪ ಅಂದ್ರೆ ಮೇನ್ ಕೆನಾಲ್ ಇರೋದು ನಮ್ಮ ಹೊಲದಲ್ಲೇ. ಟೋಟಲ್ ಏನಪ್ಪ ಅಂತಂದ್ರೆ ಇಪ್ಪತ್ತು ಇಪ್ಪತ್ತೈದು ಎಕರೆ ತನಕ ಮೇನ್ ಕೆನಾಲ್ ಒಂದು ಬರ್ತದೆ ನಮ್ಮ ಹೊಲದಲ್ಲಿ. ಡಿಸ್ಟ್ರಿಬ್ಯೂಟ್ರನ್ನು ಸಹಿತ ಹೋಗಿದೆ. ಅದು ಏನಾಗಿದೆಪ್ಪ ಅಂದ್ರೆ ಗುಡ್ಡದ ನೀರು ಬರಲಿಕ್ಕೆ ಕೆಳಗಡೆ ಇದು ಮಾಡಿದ್ದಾರೆ, ಅದೆಲ್ಲ ಕ್ರಾಕ್ ಆಗಿ ಎಲ್ಲ ರೀತಿಯಿಂದ ಇದಾಗುತ್ತೆ. ಅದನ್ನು ನಾವು ಒಂದ್ಸಲ ಡಿಸ್ಟ್ರಿಬ್ಯೂಟರ್ ಹತ್ರನೂ ಹೇಳಿದ್ವಿ, ಹಿಂಗೆಲ್ಲ ಹೊಡೆದ್ರು ಸಹಿತ ಒಂದ್ಸಲ ಶ್ರೀಲಿಂಗದೇವರಾಜ ಎಮ್ ಎಲ್ ಇದ್ದಾಗ ಆ ಡಿಸ್ಟ್ರಿಬ್ಯೂಟರ್ ಇದಾದಾಗ ಪಾಪ ಅವ್ರು ನಿಂತ್ಕೊಂಡು ಇದು ಮಾಡಿ ಮಾಡಿಸಿದ್ರು. ಸಪೋಸ್ ಹಿಂಗೆಲ್ಲ ಮಾಡಿದ್ರೆ ರ ಕಾಲುವೆ ಹೊಡೆದಂತಂದ್ರೆ ರೈತರೆಲ್ಲ ಸಫರ್ ಆಗ್ತಾರೆ. ಆದ ಕಾರಣ ಏನಪ್ಪ ಅಂದ್ರೆ ಸ್ವಲ್ಪ ಆ ರೀತಿ ಇದು ಮಾಡಬಾರ್ರಿ ಅಂತ ಹೇಳಿದ್ರೆ, ಏ ನಿಮ್ದೇನು ಮಾಡ್ತೀರಿ ಅಂತ ಒಂದು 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 ರಫ್ ಇದು ಮಾಡಿದ್ರು. ಅದಕ್ಕೆ ನಾವು ಏನಪ್ಪ ಅಂತಂದ್ರೆ ಎಲ್ಲ ರೈತರೆಲ್ಲ ಸೇರಿಬಿಟ್ಟು ಸಪೋಸ್ ಇವಾಗ ಏನಂದ್ರೆ ಒಬ್ಬರು ಇಬ್ಬರು ಬದುಕೋದ್ರ ಸಲುವಾಗಿ ಇಡೀ ರಾಯಚೂರು ಕಂಪ್ಲೀಟ್ ಡಿಸ್ಟ್ರಿಕ್ಟ್ ಕಂಪ್ಲೀಟು ಕೊಪ್ಪಳ, ರಾಯಚೂರು, ಬಳ್ಳಾರಿ ಎಲ್ಲ ಸಹಿತ ಆ ನೀರು ನೀರು ಕೆನಾಲ್ ಹೊಡೆದ್ಬಿಟ್ರೆ ಎಲ್ಲದಿಲ್ಲ. ಆಮೇಲೆ ರಾತ್ರಿ ಟೈಮ್ನಾಗ ಏನಾದರೂ ಹೊಡೆದು ಸಹಿತ ಗಂಗಾವತಿಗೆ ಸಹಿತ ನೀರು ಹೊಕ್ಕೊಂಡು ಎಲ್ಲ ಅದಕ್ಕೆ ಅನಾಹುತ ಆಗ ಪ್ರಾಣ ಪ್ರಾಣ ಅನಾಹುತ ಆಗೋ ಪ್ರಶ್ನೆ ಇದೆ. ಅದಕ್ಕೆ ನಾವು ಹೇಳೋದೇನಪ್ಪ ಅಂದರೆ ಮೌಖಿಕವಾಗಿ ಹೇಳಿದ್ವಿ. ಆಮೇಲೆ ತಮಗೆ ಕರೆದು ಪ್ರಶ್ನೆ ಕರೆದು ಧನ್ಯವಾದಗಳು ತಮಗೆ. ಆಮೇಲೆ ಮುಂದೆ ಏನಾದರೂ ಇದಾಗಲಿಲ್ಲಪ್ಪ ಅಂದ್ರೆ ರೈತರು ಮತ್ತೆ ನಿರ್ವಾ ಸ್ಟ್ರೈಕ್ ಕೊಡ್ಬೇಕಾಗ್ತದೆ.
ಅಲ್ಲ.
ಎಲ್ಲ ರೈತರ ಇಲ್ಲಿ ಇದು ರೈತರ ಸಮಸ್ಯೆ, ಇದು
ಅದು ಪಕ್ಷ
ಅಲ್ಲ,
ಈ
ಪಕ್ಷಾತೀತ ರೀ.
ಜವಾಬ್ದಾರಿ ಅಲ್ಲ, ಇಲ್ಲ ಇಲ್ಲ, ಪಾರ್ಟಿ ಸಂಬಂಧ ಇಲ್ಲ, ಕರೆಕ್ಟ್ ಒಪ್ತೀನಿ.
ಪಾರ್ಟಿಗಳಿಗೆ ಸಂಬಂಧ ಇಲ್ಲ. ಹಾ, ಮತ್ತೆ ಎಲ್ಲರೂ ಒಪ್ಕೋಬೇಕಾಯ್ತೆ, ಎಲ್ಲರೂ ಮನೆ
ಆಮೇಲೆ ಕಾಂಗ್ರೆಸ್ ಅವ್ರು ಯಾಕೆ ಆಗತ್ತೆ ಗೊತ್ತಾ? ರೈತರ ಹಿತ ಕಾಪಾಡ್ತಕ್ಕಂಥ ಅವಕಾಶಗಳು ಅವ್ರಿಗೆ ಜಾಸ್ತಿ ಇದಾವೆ. ನಿಮ್ಮನ್ನೆಲ್ಲ ಹಿತ ಕಾಪಾಡ್ಲಿಕ್ಕೆ ಅವಕಾಶಗಳು ಜಾಸ್ತಿ, ಯಾಕಂದ್ರೆ ಕಾಂಗ್ರೆಸ್ ಅಧಿಕಾರದಾಗ M L A M L A ಮೂಗ್
ಶ್ರೀನಿವಾಸ್ ಶ್ರೀನಿವಾಸ್ ಅವ್ರೆ.
ಕೆನಾಲ್.
ಪತ್ರಿಕಾ ಮಾಧ್ಯಮದಲ್ಲಿ ಎಲ್ಲ ಪ್ರಕಟಣೆ ಮಾಡಿದೆ. ಬಟ್ ಅವ್ರೇನಂತಾರ, ಪರ್ಮಿಷನ್ ತಗೊಂಡು ಹೊಡಿತಾ ಇದೀವಿ ಅಂತಂದೇಳಿ ಎಲ್ಲರ ಬಾಯಿ ಮುಚ್ಚಿದ್ರು. ಅಧಿಕಾರಿಗಳು ನಿಂತೇ ಮಾಡ್ತಾ ಇರೋದು ಅದನ್ನ.
ಅಲ್ಲಿ ಮಣ್ಣು ಹೊಡೆಯೋರು ಯಾರು ಎಲ್ಲಾರು ಈಗ ಅವ್ರು ಈಗ ಹಾ
ಎಲ್ಲರೂ ಗಾಡಿ ಹೋಗ್ತಿರ್ತಾವಂತ ನಾವು ಸುಮ್ಮನೆ ಇರ್ತೀವಿ.
ಅವರು ರೈತರೇ,
ಯಾಕಂತಂದ್ರೆ ಅಧಿಕಾರಿಗಳು
ಹಾ
ಒಡೆಯವರು ಇವತ್ತು
ಅದನ್ನ ಅದನ್ನ
ಈಗ
ಇವತ್ತೇನು ಹೊಡಿತಾ ಇದಾರಲ್ಲ ಅವ್ರದ್ದು
ಮೇನ್ ಅಧಿಕಾರಿಗಳು
ಅವರಿಂದ ಯಾರಾದರೂ
ರೈತರೇ, ಅವ್ರದ್ದು ಊರಾಗ ಬಾಡಿದೆ.
ಎಚ್ಚೆತ್ಕೊಂಡು ಅವ್ರು ಕೇಳಿದಂತ ಅವ್ರು ರೆಸ್ಪಾನ್ಸ್ ಮಾಡ್ಬೇಕು.
ಪ್ರಭಾವಿಗಳಿದ್ರೆ, ಅವರಿಂದ ಯಾರಾದರೂ ಪ್ರಭಾವಿ.
ಅವರು ಗುರುವಾರದಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಷಣ್ಮುಖ ಹಾಗೂ ಮಂಜುನಾಥ್ ಎಂಬ ವ್ಯಕ್ತಿಗಳು ಅಕ್ರಮ ಮರಳುಗಾರಿಕೆಯಲ್ಲಿ ತೊಡಗಿದ್ದು ಇದರಿಂದ ಮುಖ್ಯ ಕಾಲುವೆಯ ಡಿಸ್ಟ್ರಿಬ್ಯೂಟ್ ಹದಿಮೂರರ ಉಪಕಾಲುವೆಗೆ ಹಾಗೂ ಮುಖ್ಯ ಕಾಲುವೆಗೆ ಅಪಾಯ ಉಂಟಾಗಲಿದ್ದು ಇದರಿಂದ ಆ ಭಾಗದ ಸಮಸ್ತ ರೈತರಿಗೆ ಸಂಕಷ್ಟ ಉಂಟಾಗಲಿದೆ ಎಂದು ಹೇಳಿದರು. ಈ ಹಿನ್ನೆಲೆಯಲ್ಲಿ ರೈತರು ದಂಗೆ ಏಳುವುದಕ್ಕಿಂತ ಮುಂಚೆ ಸಂಬಂಧಿಸಿದ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದರು.